ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನೀವು ಟಗರು ಮರಿ ಸಾಕಾಣಿಕೆಯಲ್ಲಿ ಆಸಕ್ತಿ ಹೊಂದಿದ್ರೆ, ಏನಾದರೂ ಟಗರು ಮರಿ ಸಾಕಾಣಿಕೆಯನ್ನ ಮಾಡಬೇಕು ಅನ್ಕೊಂಡಿದ್ದವರಿಗೆ ಒಂದು ಒಳ್ಳೆ ಸಜೆಷನ್ ಅನ್ನ ಕೊಡ್ತೀನಿ. ನೀವು ನೀಟಾಗಿ ಮಾಡ್ತೀನಿ ಅನ್ನೋ ಕೆಲವು ಟಗರನ್ನ ಸಾಕ್ತಾರೆ, ಕೆಲವೊಬ್ರು ಇಪ್ಪತ್ತು ಟಗರ ಸಾಕ್ತಾರೆ, ಕೆಲವೊಬ್ರು ಐವತ್ತು ಸಾಕ್ತಾರೆ, ಕೆಲವೊಬ್ರು ನೂರು ಸಾಕ್ತಾರೆ, ಕೆಲವೊಬ್ರು ಐನೂರು ಟಗರನ್ನ ಕೂಡ ಸಾಕ್ತಾರೆ. ಐನೂರು ಸಾಕಕ್ಕಾಗಂಗಿಲ್ಲ, ಇನ್ನೂರು ಕೂಡ ಸಾಕಕ್ಕಾಗಂಗಿಲ್ಲ. ಮಿನಿಮಮ್ ಆಗಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು, ಮೂವತ್ತು, ನಲವತ್ತು, ಐವತ್ತು ಏನೋ ಮ್ಯಾಕ್ಸಿಮಮ್ ಆಗಿ ಒಂದು ಲೆಕ್ಕದಲ್ಲಿ ಸಾಕಿದ್ರೆ ರಿಕವರಿ ಆಗಬಹುದು. ಯಾಕಂತ ಕೇಳಿದ್ರೆ ಇದರಲ್ಲಿ ಮೇಂಟೆನೆನ್ಸ್ ಸಿಕ್ಕಾಪಟ್ಟೆ ಇದೆ. ಇವಾಗ ನಾನು ಟಗರ ಮರಿ ಬಗ್ಗೆ ಮೇನ್ ಆಗಿ ಯುವಕರ ಡಿಸೀಸ್ ಹೇಳ್ತಾ ಇದ್ದೀನಿ. ಸೊ ಇವಾಗ ಒಂದು ಟಗರ ತೊಳ್ತಾ ಇದಾರೆ ಅಂತಂದ್ರೆ ನೀಟಾಗಿ ಈ ತರ ಕೊಂಬು ಬಂದಿರಬೇಕು, ಆ ಟಗರ ಈ ತರ ಇರಬೇಕು, ಸ್ವಲ್ಪ ಉದ್ದ ಬೀಸ ಇರಬೇಕು, ಕಾಲಲ್ಲಿ ಸ್ವಲ್ಪ ಹೈಟ್ ಇರಬೇಕು, ಸ್ವಲ್ಪ ತೋಳು ಬಲ್ತಿರ್ಬೇಕು. ಆ ಇಂಥ ಇಂಥ ಟಗರಗಳನ್ನ ತೊಗೊಳ್ಳೋಕೆ ಸ್ವಲ್ಪ ಮಾರ್ಕೆಟಲ್ಲಿ ವ್ಯಾಲ್ಯೂ ಜಾಸ್ತಿ. ಒಂಚೂರು ಒಂದು ಸ್ವಲ್ಪ ದುಡ್ಡು ಹೋದ್ರೆ ಚಿಂತೆ ಇಲ್ಲ. ಆ ನೀಟಾಗಿರುವಂಥ ಟಗರಗಳನ್ನ ತೊಗೊಳ್ಬೇಕು. ಸ್ವಲ್ಪ ಹೊಟ್ಟೆ ಡುಮ್ಮ ಇರಬಾರ್ದು, ಸ್ವಲ್ಪ ನೀಟಾಗಿ ಸ್ಲಾಫ್ ಆಗಿರ್ಬೇಕು. ಆಮೇಲೆ ಈ ಥರ ಸುಮ್ಮನೆ ಎಲ್ಲ ಹತ್ತಿರಬಾರ್ದು. ಅದು ಏನಾದರೂ ಹತ್ತಿದ್ರೆ ಮೋಸ್ಟ್ಲಿ ಅದಕ್ಕೆ ಡಿಸಸ್ ಅಂದರೆ ಬರೋ ಚಾನ್ಸಸ್ ಇದೆ ಅಂತ ಅರ್ಥ. ಆಮೇಲೆ ಕಣ್ಣು ಸೋರ್ತಿರಬಾರ್ದು, ಸೋರಿದ್ರೆ ಅದಕ್ಕೆ ಏನಾದರೂ ನೀವು ಟ್ರೀಟ್ಮೆಂಟ್ ಮಾಡ್ಕೋಬೇಕು. ಆಮೇಲೆ ಪ್ರತಿದಿನ ನೀವು ಅಬ್ಸರ್ವನ್ನು ಮಾಡಬೇಕು ಇದ್ರ ಬಗ್ಗೆ. ಉಣ್ಣೆಗಳು ಕೂಡ ಹತ್ತದೇ ಇರುವಾಗ ನೋಡ್ಕೋಬೇಕು, ಉಣ್ಣೆ ಕೂಡ ಹತ್ತಿರ ಸಮಸ್ಯೆ ಆಗುತ್ತೆ. ಆಮೇಲೆ ಬಾಯಲ್ಲಿ ಬಿಳಿ ಒಂದು ಜ್ವಲ್ ಬರಬಾರ್ದು. ಬಿಳಿ ಜ್ವಲ್ ಬರೋಕೆ ಸ್ಟಾರ್ಟ್ ಆಯ್ತು ಅಂದರೆ ಅಲ್ಲಿ ಬಾಯಿ ಬನ್ನಿ ಬಂದಿರುತ್ತೆ, ಇಲ್ಲ ಡಮ್ಮಿ ರೋಗ ಬಂದಿರುತ್ತೆ. ಇವೆರಡು ರೋಗ ಬಂದಾಗ ಮರಿ ನಿಂದ್ರೋದು ಸ್ವಲ್ಪ ಸಮಸ್ಯೆ ಆಗುತ್ತೆ. ಮರಿ ಸಡನ್ ಆಗಿ ಸಾಯೋ ಒಂದು ಚಾನ್ಸ್ ಇರುತ್ತೆ. ಇಲ್ಲಿ ಬಿಳಿ ಒಂದು ಬುರ್ಗ ಬರದೇ ಇರೋ ನೋಡ್ಕೊಳ್ಳಿ. ಆಮೇಲೆ ಅದಕ್ಕೆ ಟ್ರೀಟ್ಮೆಂಟ್ ಕೂಡ ಇದೆ. ನಿಮ್ಗೆ ಎಲ್ಲಾದ್ರೂ ಹತ್ತಿರದಲ್ಲಿ ಮೆಡಿಕಲಲ್ಲಿ ಕೂಡ ನೀವು ತೊಗೊಬೋದು. ಇಲ್ಲಿದೆ ಅಲ್ಲ, ಈ ಥರ ತುಪ್ಪಳ ಸುಳಿದಿದೆ ಇಲ್ಲಿ. ಈ ಥರ ಕೆಲವೊಂದು ಮರಿಗಳಿಗೆ ತುಪ್ಪಳ ಸುಳಿಯುತ್ತೆ, ಸುಲಿದು ಫುಲ್ ಬಾಡಿ ಎಲ್ಲ ತುಪ್ಪಳ ಹೋಗ್ಬಿಟ್ಟು ನೀಟಾಗಿ ಹೊಸ ತುಪ್ಪಳ ಬರುತ್ತೆ. ಕೆಲವೊಂದಿಷ್ಟು ಇಲ್ಲಿ ಹೋಗಿದೆ ಅಲ್ಲ, ತುಪ್ಪಳ ಹೋಗಿದೆ. ಬಟ್ ಇದು ಏನಾಗುತ್ತೆ, ಇಲ್ಲಿ ಹೋಗಿದೆ ಅಲ್ಲ, ಇದೇನಾಗುತ್ತೆ ಹೊಸ ತುಪ್ಪಳ ಬರುತ್ತೆ. ಕೆಲವೊಂದು ಮರಿಗಳಿಗೆ ಈ ಥರದ ಆಗುತ್ತೆ. ಇದೇನು ಭಯ ಬೀಳುವಂಥ ಅವಶ್ಯಕತೆ ಇಲ್ಲ. ಏನಪ್ಪ ಅಂತಂದರೆ ಸ್ವಲ್ಪ ತೊಳ್ಳು ಬಲ್ತಿರುವಂಥ ಮರಿನ ತಂದರೆ ಬೆಟರ್. ಕೆಲವೊಂದು ಊಪಗಳಿರ್ತವೆ. ಆ್ಯಕ್ಚುಲಿ ಇದು ಊಪ ಅಂತ ನಾನು ಅನ್ಕೊಂಡಿದ್ದೀನಿ, ಇದಕ್ಕೆ ತೊಳ್ಳೆ ಇಲ್ಲ, ತೊಳ್ಳಿಂದು ಊಪ ಅಂತಾರೆ. ಸೊ ಇಂಥವು ಎಂಟ್ರಲ್ಲಿ ಒಂದು ಇರುತ್ತೆ, ಇದು ಊಪ ಆಗಿಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ಇದು ಗಂಡಲ್ಲ ಹೆಣ್ಣಲ್ಲ, ಮೋಸ್ಟ್ಲಿ ತೊಳ್ಳೆ ಇರಲ್ಲ. ಈ ಥರದ ಮರಿಗಳನ್ನಿರುತ್ತೆ. ಆಮೇಲೆ ಇಲ್ಲಿದೆಯಲ್ಲ, ಇದು ಚೆನ್ನಾಗಿದೆ, ಸಾಪಾಗಿದೆ, ಸ್ಮೂತಾಗಿದೆ, ಉದ್ದಕ್ಕಾಗಿದೆ. ಈ ಥರದ ಮರಿ ಇರಬೇಕು. ಈ ಥರ ಮರಿ ಇದ್ದಾಗ ಇದು ಬೀಜ ಮರಿನೂ ಅಂತ ಕರೀತಾರೆ. ಸೊ ಕೋಡಿರ್ಬೇಕು, ಈ ಥರ ಕೆಂದು ಬಣ್ಣ ಇರಬೇಕು. ಈ ಕಂದು ಬಣ್ಣ ಇದ್ದಾಗ ನೀವು ಕೇಳ್ಬೋದು, ಸರ್ ಬೀಜ ಮರಿ ಅಂತಾರಲ್ಲ, ಅಂದ್ರೆ ಬೀಜ ಮರಿ ಇದೇ ಥರದಲ್ಲಿ ಸಾಕೋತಾರೆ. ಕಲರ್ ನೋಡ್ತಾರೆ. ಕಲರ್ ಅಂದ್ರೆ ಈ ಕಂದು ಬಣ್ಣ ಇದೆಯಲ್ಲ, ಇದು ಕಂದು ಬಣ್ಣಕ್ಕೆ ಬೀಜ ಮರಿ ಅಂತ ಕರೀತಾರೆ. ಕರಿ ಬಣ್ಣ ಇದ್ರು ನಡೆಯಂಗಿಲ್ಲ, ಬಿಳಿ ಬಣ್ಣ ಇದ್ರು ನಡೆಯಂಗಿಲ್ಲ, ಕಪ್ಪು ಚುಕ್ಕಿ ಇದ್ರು ನಡೆಯಂಗಿಲ್ಲ, ಒಟ್ಟಿನಲ್ಲಿ ಏನ್ ಇರಬಾರ್ದು. ಅದಕ್ಕೆ ಈ ತರ ಸ್ಲಾಬಲ್ಲಿ ಈ ಕಂದು ಬಣ್ಣ ಬಂದ್ರೆ ಕಂ ಕೆಂಗೂರು ಅಂತ ಕರಿತೀವಲ್ಲ ನಾವು, ಈ ತರ ಕೆಂಗೂರು ಲೆಕ್ಕದಲ್ಲಿ ಇದು ಬೀಜ ಮರಿ ಅಂತ ಇದನ್ನ ಹೆವಿ ಡಿಮ್ಯಾಂಡಿಗೆ ತೊಗೊಳ್ತಾರೆ. ಮೂವತ್ತು ಸಾವಿರ, ನಲವತ್ತು ಸಾವಿರ, ಐವತ್ತು ಸಾವಿರ, ಎಪ್ಪತ್ತು ಸಾವಿರ ಈ ತರದಲ್ಲೆಲ್ಲ ಮಾರ್ತದೆ. ಈ ತರದಲ್ಲಿ ಇದ್ರೆ ಇದು ಬೀಜದ ಮರಿ. ಆಮೇಲೆ ಹೈಟು ವೆಯ್ಟು ಇರಬೇಕು. ಆಮೇಲೆ ಸ್ವಲ್ಪ ಉದ್ದ ಬೀಸ ಇದ್ರು ಕೂಡ ಇದು ಬೀಜದ ಮರಿ ಹೋಗುತ್ತೆ. ಸ್ವಲ್ಪ ಕಿರಿದ್ರು ಕೂಡ ಬೀಜದ ಮರಿ ಆಗಲ್ಲ, ಡುಮ್ಮ ಆಗಿಬಿಡುತ್ತೆ. ಇದ್ರೂ ಕೂಡ ಅದನ್ನ ಯಾರು ಜಾಸ್ತಿ ಚಾಯ್ಸ್ ಮಾಡ್ಕೊಂಡು ತೊಗೊಂಡು ಹೋಗಲ್ಲ. ಸೊ ಇಲ್ಲಿದೆಯಲ್ಲ, ಕರಿದಿದೆ. ಇದು ಬೀಜಕ್ಕೆ ಬರಂಗಿಲ್ಲ, ಇದು ನಾರ್ಮಲಾಗಿ ಸಾಕೊಂತಾರೆ ಮರಿ, ನಾರ್ಮಲಾಗಿ ಸಾಕಿ ಲಾಸ್ಟಿಗೆ ಕೊಟ್ಬಿಡ್ತಾರೆ. ಇಲ್ಲಿ ಯಾವುದಿದೆ ಅಡಪತ್ತಿದೆ. ಸೊ ಇದು ಇದು ಒಂದು ರೋಗ, ಚರ್ಮ ರೋಗ ಇದು ಅಡಪತ್ತಿದೆಯಲ್ಲ, ಆ ಥರ ಅಡಪತ್ತಿದ್ದು ಕೂಡ ಚರ್ಮ ರೋಗ ಅಂತ ಹೇಳ್ಬೋದು. ಆಮೇಲೆ ಇಲ್ಲೊಂದಿದೆಯಲ್ಲ, ಸೊ ಇದು ಮರಿ ಸೊರಗಿಬಿಟ್ಟಿದೆ. ಏನಪ್ಪಾ ಅಂತಂದ್ರೆ ಈ ಮರಿ ಕಾಳು ತಿನ್ನಂಗಿಲ್ಲ. ಕಾಳು ತಿಂದೇ ಇರೋ ಮರಿಗಳು ಈ ಥರದಲ್ಲಿ ಸೊರಗಿ ಸ್ವಲ್ಪ ಹೊಟ್ಟೆ ಒಳಗಡೆ ಹೋಗ್ಬಿಡ್ತದೆ. ಕಾಳು ತಿನ್ಬೇಕು ಮಾರ್ನಿಂಗ್ ಟೈಮು ಮತ್ತು ಸಾಯಂಕಾಲ ಟೈಮ್ ಕಾಳು ತಿಂದಾಗ ಆ ಮರಿ ನೀಟಾಗಿ ಚೆನ್ನಾಗಿ ದಷ್ಟಪುಷ್ಟವಾಗಿ ಬೆಳೀತದೆ. ಆಮೇಲೆ ಹಾಲು ಕುಡಿ ಮರಿನ ಯಾವತ್ತೂ ನೀವು ಚಾಯ್ಸ್ ಮಾಡ್ಕೊಳಕ್ ಹೋಗ್ಬೇಡಿ. ಹಾಲು ಕುಡಿಯೋ ಮರಿನ ಚಾಯ್ಸ್ ಮಾಡ್ಕೊಂಡ್ರೆ ಅದು ಬದುಕೋದು ಸ್ವಲ್ಪ ಕಷ್ಟ ಆಗುತ್ತೆ. ಹೀಗಾಗಿ ನೀವು ಸ್ವಲ್ಪ ದೊಡ್ಡ ಮರಿನ ಚಾಯ್ಸ್ ಮಾಡ್ಕೊಳ್ಬೇಕು. ಒಟ್ಟು ಹಾಕಿದ್ದಾರೆ, ಈ ಒಟ್ಟು ನೋಡ್ತಿದ್ರಲ್ಲ, ತೊಗರಿ ಒಟ್ಟಿದು. ಈ ತೊಗರಿ ಒಟ್ಟನ್ನ ಇವಾಗ ಹಾಕಿದ್ದಾರೆ. ಸೊ ಡ್ರೈ ಫುಡ್ ಇದು, ಇದನ್ನ ತಿಂತಾ ಇದಾವೆ ನೀಟಾಗಿ. ಇದೇ ಬೀಳುವಂತ ಒಣ ಹುಲ್ಲನ್ನು ಕೂಡ ಇವಾಗ ಹಾಕಿದ್ದಾರೆ. ಅಬ್ಸರ್ವ್ ಮಾಡ್ಕೊಳ್ಳಿ, ಇಲ್ಲೇ ನಿಂತಿದೆಯಲ್ಲ ಈ ತರ ಈ ತರ ಮರಿ ನಿಂತ್ರೆ ಒಂಚೂರು ಅದಕ್ಕೆ ಸುಸ್ತಿ ಇದೆ, ಇಲ್ಲ ಅದಕ್ಕೆ ಸ್ವಲ್ಪ ಡಿಸೀಸ್ ಇದೆ ಅಂತ ಅರ್ಥ. ಈ ತರ ನಿಂದಿರಬಾರ್ದು, ಈ ತರ ಮೈ ತರ ಈ ತರ ನಿಂತ್ರೆ ಈ ಮರಿ ಬಗ್ಗೆ ಸ್ವಲ್ಪ ಅಬ್ಸರ್ವೇಷನ್ ಮಾಡ್ಬೇಕು ನಾವು, ಯಾಕೆ ನಿಂತಿದೆ ಯಾಕಿಲ್ಲ ಅಂತ ಅದ್ರ ಸ್ವಲ್ಪ ಅದ್ರ ಬಗ್ಗೆ ಸ್ವಲ್ಪ ಸ್ಟಡಿ ಮಾಡ್ಬೇಕು. ಆ ಟಗರ್ ಮರಿ ಸಾಕೋರಿಗೆ ಒಂದು ಕಿಮ್ಮತ್ತು ಹೇಳ್ಬೇಕಂತಂದ್ರೆ ಇದರಲ್ಲಿ ಎಷ್ಟು ಲಾಭ ಇದೆಯೋ ಅಷ್ಟು ನಷ್ಟ ಇದೆ. ಸೊ ಈ ಈ ಟಗರ ಸಾಕಾಣಿಕೆಯಲ್ಲಿ ಸಕ್ಸಸ್ ಆದ್ರೆ ಅಷ್ಟು ಜನ ಸಿಗ್ತಾರಲ್ಲ, ಫೇಲ್ಯೂರ್ ಆದರೂ ಕೂಡ ನಿಮ್ಗೆ ಅಷ್ಟೇ ಜನ ಸಿಗ್ತಾರೆ. ಯಾಕಂದ್ರೆ ಇದು ಅಷ್ಟೇ ಈಸಿ ದಾಯಕ ಕೆಲಸ ಅಲ್ಲ. ಇದು ಒನ್ ಟೈಮ್ ತೊಗೊಂಡ್ರೆ ನೀವು ಒನ್ ಇಯರ್ ವರೆಗೂ ಅಥವಾ ಒಂದು ಸಿಕ್ಸ್ ಮಂತ್ ವರೆಗೂ ಮಕ್ಕಳನ್ನ ಹೇಗೆ ಸಾಕ್ತಿರಲ್ಲ ಈ ರೀತಿ ಈ ಟಗರನ್ನ ಸಾಕ್ಬೇಕು. ಏನೋ ಇಂಟ್ರೆಸ್ಟ್ಗೋಸ್ಕರ ಯಾರೋ ಮಾತು ಕೇಳ್ಕೊಂಡು ನೀವು ಟಗರ ಸಾಕಾಣಿಕೆ ಮಾಡಿದ್ರೆ ನೀವು ಫೇಲ್ ಆಗೋದಂತೂ ಗ್ಯಾರಂಟಿ ಅಲ್ವಾ. ಇವತ್ತು ಮಾರ್ಕೆಟಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ, ಸಿಕ್ಕಾಪಟ್ಟೆ ವ್ಯಾಲ್ಯೂ ಕೂಡ ಇದೆ. ಈ ಥರ ಇದೆ ಇದು ಮರಿ ಚೆನ್ನಾಗಿದೆ, ಮರಿ ಉದ್ದನಿದೆ, ಬೀಸನಿದೆ, ಡುಮ್ಮನಿದೆ, ಇದು ದಷ್ಟಪುಷ್ಟಾಗಿದೆ. ಇದಕ್ಕೆ ಪ್ರೋಟೀನ್ ಎಲ್ಲ ನೀಟಾಗಿ ಕೊಡ್ತಾ ಇದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಈ ಥರ ಮರಿ ಇದ್ದಾಗ ನಮಗೆ ಲಾಸ್ ಆಗೋ ಚಾನ್ಸಸ್ ಇರಲ್ಲ, ಇದು ಚೆನ್ನಾಗಿ ಬೆಳೆಯುತ್ತೆ. ಈ ಥಂಡಿ ದಿನದಲ್ಲಿ ಮರಿಗಳಿಗೆ ರೋಗಕ್ಕಿಂತ ಸ್ವಲ್ಪ ಥಂಡಿ ಜಾಸ್ತಿ ಆಗ್ತೈತೆ. ಕೆಲವೊಂದಿಷ್ಟು ಇಂಜೆಕ್ಷನ್ ಬರ್ತವೆ ಮರಿಗಳಿಗೆ ಥಂಡಿ ಹತ್ತಬಾರ್ದು ಅಂತಲೇ ಕೆಲವೊಂದಿಷ್ಟು ಪಿ ಪಿ ಆರ್ ಬರ್ತದೆ, ಆಮೇಲೆ ಟಿ ಟಿ ಬರ್ತದೆ, ಅವುಗಳನ್ನೆಲ್ಲ ಮಾಡ್ಕೊಳ್ಳಿ. ಇದು ಥಂಡಿಗಳು ಕೂಡ ಹತ್ತಂಗಿಲ್ಲ. ಥಂಡಿಗಾಲದಲ್ಲಿ ಸ್ವಲ್ಪ ಮರಿಗಳು ಬೆಳೆಯಂಗಿಲ್ಲ, ಕುಂದ್ರು ಬೀಳ್ತವೆ. ಕೆಲವೊಂದಿಷ್ಟು ಇಂಜೆಕ್ಷನ್ ಮಾಡ್ಕೊಂಡ್ರೆ ಅದು ಸರಿ ಹೋಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಟಗರ ಸಾಕಾಣಿಕೆ ಮಾಡೋರು ದೊಡ್ಡದಾಗಿ ಶೆಡ್ ಮಾಡೋಕೆ ಹೋಗ್ಬೇಡ್ರಿ. ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ನಾರ್ಮಲಾಗಿ ಮಾಡಿದ್ದಾರೆ ನೋಡಿ, ಒಂದು ಸ್ವಲ್ಪ ತೋರ್ಸಪ್ಪ. ನಾರ್ಮಲಾಗಿ ಸುಮ್ಮನೆ ಏನೋ ಬೇಗ ಬೇಡ ಮಾಡ್ಕೊಂಡಿದ್ದಾರೆ ಸುಮ್ಮನೆ ಒಂದು ಐದು ಸಾವಿರದಲ್ಲಿ ಎರಡು ಸಾವಿರದಲ್ಲಿ. ಶೆಡ್ ನಾರ್ಮಲ್ ಆಗಿರಲಿ, ಶೆಡ್ ನಾರ್ಮಲ್ ಆಗಿರಲಿ. ಅದಕ್ಕೆ ನೀವು ಐದಾರು ಲಕ್ಷ ಹಾಕ್ಬಿಟ್ಟು ನೀವು ಲಾಸ್ ಆಗಕ್ಕೆ ಹೋಗ್ಬೇಡಿ. ಇಷ್ಟು ಮರಿ ಸಾಕಿದಾರೆ ಅಂದರೆ ನನ್ನ ಲೆಕ್ಕದಲ್ಲಿ ಒಂದು ಮರಿಗೆ ಎವರೇಜ್ ಒಂದು ನಾಲ್ಕು ಸಾವಿರ ಇಟ್ಕೊಂಡಿದ್ದೀನಿ. ನಾಲ್ಕು ಅಂದರೆ ನಾಲ್ಕು ಹತ್ತು ನಲ್ವತ್ತು, ಒಂದು ಎಂಬತ್ತು ಸಾವಿರ ಎವರೇಜ್ ಲಾಭ ಇಟ್ಕೊಂಡಿದ್ದೀನಿ. ಒಂದು ಮರಿಗೆ ನಾಲ್ಕು ಸಾವಿರ ಅಂದ್ಕೊಳ್ಕೊಂಡ್ರೆ ಎವರೇಜ್ ಮರಿಗಳಿವೆ, ಇಂಥ ಬೀಜ ಮರಿಗಳೇನು ಅಲ್ಲಿವು ಒಂದು ಎವರೇಜ್ ಮರಿಗಳಿವೆ. ಒಂದು ನಾಲ್ಕು ಸಾವಿರ ಅಂದರೆ ಎಂಬತ್ತು ಸಾವಿರ ಐತಲ್ವ, ಎಂಬತ್ತು ಸಾವಿರ ಆರು ತಿಂಗಳ ಮೇಯಿಸ್ಬೇಕಲ್ವ, ಒಂದು ಆರು ತಿಂಗಳಲ್ಲಿ ಬರ್ತಕ್ಕಂಥ ಅಮೌಂಟ್ ಇದೆ. ಹೀಗಾಗಿ ನೀವು ಅದೇ ಎರಡು ಲಕ್ಷ ಮೂರು ಲಕ್ಷ ಹಾಕಿದರೆ ಹಾಂ ಆ ಶೆಡ್ ಹಾಕಿದ್ರೆ ದುಡ್ಡೇ ತೆಗಿಯೋಕ್ಕಾಗಂಗಿಲ್ಲ. ಇನ್ನು ನೀವು ದಿನ ಮಾಡ್ತಾ ಇರೋ ಕೂಲಿ, ಅದೆಲ್ಲ ತೆಗಿಬೇಕಂದ್ರೆ ಸಮಸ್ಯೆ ಆಗುತ್ತೆ. ನಾ ಮಾಡಿ ಇದರಲ್ಲಿ ಏನೋ ಆರಾಮಾಗಿ ಮನೇಲಿ ಕೆಲಸ ಇಲ್ಲ ಅನ್ನೋರು, ಮತ್ತು ಹೆಣ್ಮಕ್ಳು ಅಮ್ಮ ಆಮೇಲೆ ಹೆಣ್ಮಕ್ಳು ಏನಾದ್ರು ಮನೇಲಿದ್ದರೆ, ಆಮೇಲೆ ಯಾರಾದ್ರು ಕೆಲಸ ಇಲ್ದವ್ರಿದ್ರೆ ಈ ಕೆಲಸಕ್ಕೆ ಕೈ ಹಾಕ್ಸಿ ಪರವಾಗಿಲ್ಲ. ಒಂದು ಎಕರೆ ಜಾಗದ್ರೆ ಸಾಕು, ಮೇವು ಹಾಕೊಂಡು ನೀವು ಆರಾಮಾಗಿ ಮರಿಯನ್ನು ಸಾಕಾಣಿಕೆ ಮಾಡೋದ್ರಲ್ಲಿ ಒಂದು ಒಂದು ಮನೆ ಖರ್ಚು ಹೋಗುತ್ತೆ ಅಂತ ಹೇಳ್ಬೋದು. ಸೊ ಲಾಭ ಮಾಡ್ಬೇಕು ಅನ್ಕೊಂಡಿದ್ರೆ ದೊಡ್ಡದಾಗಿ ಮಾಡಬೇಕು, ನೀಟಾಗಿ ಪರ್ಫೆಕ್ಟಾಗಿ ತಿಳ್ಕೊಂಡು ಮಾಡಿದ್ರೆ ಪರವಾಗಿಲ್ಲ. ಸೊ ಏನಾದರೂ ಎನಿ ಡೌಟ್ಸ್ ಇದ್ದರೆ ಕೆಳಗಡೆ ನನ್ನ ನಂಬರ್ನ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. Thank you, thank you for watching.